ನಮಸ್ಕಾರ ಸ್ನೇಹಿತರೆ, ನಾನು K Vijay Rajesh, K V R ಟಾಕ್ಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಒಂದ್ಸಲಿ ಒಬ್ಬ ಕ್ಲೈಂಟ್ಗೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹೋದಾಗ ಅವ್ರು ಬಹಳ ಸಣ್ಣ ವ್ಯಕ್ತಿ, ಒಂದು ಹತ್ತು ಲಕ್ಷ ರೂಪಾಯಿ ಆದಾಯ ಇರುತ್ತೆ. ಆದರೆ ಆಫೀಸರ್ ಹೇಳ್ತಾರೆ, ನಿಮ್ಮ ಕ್ಲೈಂಟ್ ಬ್ಯಾಂಕಲ್ಲಿ ಅರವತ್ತು ಲಕ್ಷ ಡೆಪಾಸಿಟ್ ಆಗಿದೆ ಅಂತ. ನಮಗೆ ಶಾಕ್, ಏನಪ್ಪ ಇದು ಅರವತ್ತು ಲಕ್ಷ ಎಲ್ಲಿಂದ ಬರೋಕ್ಕೆ ಸಾಧ್ಯ ಪಾಪ ಅಂತ ನೋಡಿದ್ರೆ ಅವ್ರ ಬ್ಯಾಂಕಲ್ಲಿ ಅರವತ್ತು ಲಕ್ಷ ಡೆಪಾಸಿಟ್ ಆಗಿದೆ. ಏನು ಮಾಡೋದು, ನಮಗೂ ಏನೂ ತೋರಿಸಲೇ ಇಲ್ಲ. ಅದೇ ರೀತಿ ಮೊನ್ನೆ ಒಬ್ಬರು ಏನಪ್ಪ ಬಂತು ಅಂತಂದಾಗ, ಅವರು income tax file return file ಮಾಡೋಕ್ಕೆ ಬಂದಾಗ ನಾನು ಹೇಳ್ತೀನಿ ಅವ್ರಿಗೆ, ನಿಮ್ಮ ಅಕೌಂಟಲ್ಲಿ ನಲವತ್ತು ಲಕ್ಷ ಡೆಪಾಸಿಟ್ ಆಗಿದೆ ಅಂತ. ಅವರು, ಸರ್ ಎಲ್ಲಿಂದ ಬರುತ್ತೆ, ನಮ್ಮ ಹತ್ರ ಎರಡು ಲಕ್ಷ ರೂಪಾಯಿನೇ ದುಡ್ಡಿಲ್ಲ, ನಲವತ್ತು ಲಕ್ಷ ರೂಪಾಯಿ ಎಲ್ಲಿಂದ ಬರುತ್ತೆ ಅಂತ. ನೋಡಿ, ಈ ಎರಡು ಉದಾಹರಣೆಗಳಲ್ಲಿ ಏನಾಯ್ತಪ್ಪ ಅಂತಂದರೆ, ಅವರ credit card ಬಳಕೆ ಹೇಗಾಗಿತ್ತು ಅನ್ನೋದ್ರ ಮೇಲೆ ನಮಗೆ ಈ ಒಂದು ಮಾಹಿತಿ ಸಿಕ್ತು. ನಾನಿವತ್ತು ನಿಮ್ಮ ಮುಂದೆ credit card ಹೇಗೆ ಬಳಸೋದು ಮತ್ತು ಆದಾಯ ತೆರಿಗೆ ಹೇಗೆ ಅದನ್ನು ಮಾನಿಟರ್ ಮಾಡ್ತಾರೆ ಅನ್ನೋದನ್ನು ತೆಗೆದುಕೊಂಡು ಬರ್ತೀನಿ. ಮೊದಲನೇ ಉದಾಹರಣೆಯಲ್ಲಿ ಏನಾಗಿತ್ತಪ್ಪ ಅಂತಂದರೆ, ಅವರ ಒಬ್ಬರು ಸಂಬಂಧಿಕರು ಅವರ ಕ್ರೆಡಿಟ್ ಕಾರ್ಡ್ನ ಬಳಸ್ಬಿಟ್ಟು ಪ್ರತಿ ನಲವತ್ತೈದು ದಿನಗಳಿಗೆ ಅದನ್ನು ಬಳಸಿದಷ್ಟು ಹಣನ ಬ್ಯಾಂಕ್ ಖಾತೆಗೆ ಹಾಕ್ತಾ ಹೋದ್ರು. ಅದ್ರ ಮೊತ್ತ ಅರವತ್ತು ಲಕ್ಷ ಆಗಿತ್ತು. ಸೊ ಆದಾಯ ತೆರಿಗೆ ಇಲಾಖೆಯಲ್ಲಿ ಮಾಹಿತಿ ಇರುತ್ತೆ, ಹೇಗೆ ಎಷ್ಟು ಕ್ಯಾಶ್ನ ಡೆಪಾಸಿಟ್ ಮಾಡಿದ್ದಾರೆ ಅಕೌಂಟ್ಗೆ ಅಂತ. ಆ ಬೇಸಿಸಲ್ಲಿ ಅವರು ನಮಗೆ ನೋಟಿಸ್ ಕೊಟ್ಟಿದ್ದರು. ಮತ್ತು ನಾವು ಆ ಅಧಿಕಾರಿಗಳಿಗೆ ಮನವರಿಕೆ ಮಾಡ್ಕೋಬೇ ಮಾಡಬೇಕಾಯ್ತು, ನಮಗೆ ಈ ರೀತಿ ಒಂದು ಸ್ನೇಹಿತರಿಗೆ ಕೊಟ್ಟಿದ್ವಿ, ಅವರು ಬಳಸಿದ್ದಾರೆ, ಇದರಲ್ಲಿ ಯಾವುದೇ ರೀತಿ ಆದಾಯ ಇಲ್ಲ ಅಂತ. ಮತ್ತು ಅದನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ತೆರಿಗೆ ಪಾವತಿಸಿಬಿಟ್ಟು ಸೆಟಲ್ ಮಾಡಬೇಕಾಯ್ತು. ಇನ್ನು ಎರಡನೇ ಉದಾಹರಣೆಯಲ್ಲಿ ನಮಗೆ ಈಗ ಇತ್ತೀಚಿನ ದಿನಗಳಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಹತ್ತು ಹಲವಾರು ರೀತಿಯಲ್ಲಿ ಮಾಹಿತಿ ಅವರ ಬಳಿ ಹೋಗಿ ಕುತ್ಕೊಳ್ತಾ ಇದೆ. ಅದರಲ್ಲಿ ಮೊದಲನೇದೇನಪ್ಪ ಅಂತಂದರೆ, ಬ್ಯಾಂಕಿಗೆ ತಾವು ಮಾಡುವ ಹಣದ ಪಾವತಿ ಅಥವಾ ಕ್ಯಾಶ್ ಡೆಪಾಸಿಟ್. ಇಲ್ಲಿ ಏನಾಗ್ತಾ ಇತ್ತಪ್ಪ ಅಂತಂದರೆ, ಅವರ ಬಾವಮೈದ ಇವರ ಕ್ರೆಡಿಟ್ ಕಾರ್ಡನ್ನು ಬಳಸಿಬಿಟ್ಟು ಅದಕ್ಕೆ ಪಾವತಿ ಮಾಡಬೇಕಾದ್ರೆ ಹಣವನ್ನು ತೆಗೆದುಕೊಂಡು ಬಂದು ಬ್ಯಾಂಕ್ ಖಾತೆಗೆ ತುಂಬ ತುಂಬ್ತಾ ಇದ್ರು ಮತ್ತು ಬ್ಯಾಂಕ್ನಿಂದ ಕ್ರೆಡಿಟ್ ಕಾರ್ಡ್ಗೆ ಪೇಮೆಂಟ್ ಆಯಿತು. ಈಗ ಆದಾಯ ತೆರಿಗೆ ಇಲಾಖೆಯಲ್ಲಿ ಎರಡು ರೀತಿ ಮಾಹಿತಿ ಇದೆ ಅವರ ಹತ್ರ. ಒಂದು, ಇವರು ಕ್ಯಾಶ್ನ ತೆಗೆದುಕೊಂಡೋಗಿ ಖಾತೆಗೆ ಡೆಪಾಸಿಟ್ ಮಾಡಿರೋದು ಮತ್ತು ಹತ್ತು ಲಕ್ಷದ ಮೇಲ್ಪಟ್ಟು ಖರ್ಚನ್ನು ಕ್ರೆಡಿಟ್ ಕಾರ್ಡಲ್ಲಿ ಮಾಡಿರೋದು. ಸ್ನೇಹಿತರೆ, ಒಂದು ನೀವು ಜ್ಞಾಪಕ ಇಟ್ಕೊಳ್ಳಿ, ಈಗ ಬದಲಾಗ್ತಿರುವ ಪ್ರಪಂಚದಲ್ಲಿ, ಡಿಜಿಟಲ್ ಪ್ರಪಂಚದಲ್ಲಿ ನೀವು ಮಾಡುವ ಪ್ರ ಬಹಳಷ್ಟು ವ್ಯವಹಾರಗಳು ಆದಾಯ ತೆರಿಗೆ ಇಲಾಖೆ ವ್ಯಾಪ್ತಿಗೆ ಕಣ್ಣಿಗೆ ಕಾಣುವಂತೆ ದಾಖಲಾತಿ ಆಗ್ತಾ ಇದೆ. ಇಲ್ಲಿ ಏನಾಯ್ತಪ್ಪ ಅಂತಂದರೆ, ಅವ್ರಿಗೆ ನೀವು ಏನು ಸ್ವಲ್ಪ ಸ್ವಲ್ಪ ಮೊತ್ತದಲ್ಲಿ ಕೂಡ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿರ್ಬೋದು ಅಥವಾ ಒಂದೇ ಮೊತ್ತದಲ್ಲಿ ಕೂಡ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿರ್ಬೋದು. ಆದರೆ ಹತ್ತು ಲಕ್ಷಕ್ಕೆ ಮೇಲ್ಪಟ್ಟು ನಿಮ್ಮ ಖಾತೆಗೆ ಏನಾದರೂ ನೀವು ಹಣ ಹಾಕಿದ್ರಿ ಅಂತಂದರೆ ಅದು ಆದಾಯ ತೆರಿಗೆ ಇಲಾಖೆ ಗಮನಕ್ಕೆ ಬರುತ್ತೆ. ಇನ್ನು ನೀವು ಕ್ರೆಡಿಟ್ ಕಾರ್ಡಲ್ಲಿ ಕೂಡ ಹತ್ತು ಲಕ್ಷಕ್ಕೆ ಮೇಲ್ಪಟ್ಟು ನೀವೇನಾದರೂ ಖರ್ಚು ಮಾಡಿದರೆ, ಪಾವತಿ ಮಾಡಿದರೆ, ಒಟ್ಟಾಗಿ ಒಂದು ವರ್ಷದಲ್ಲಿ ಹಣಕಾಸಿನ ವರ್ಷದಲ್ಲಿ ಖರ್ಚು ಮಾಡಿದರೆ ಅದೇನಾಗುತ್ತೆ, ಅವರಿಗೆ ಮಾಹಿತಿ ಹೋಗುತ್ತೆ.
ಹಾಗಾದರೆ ಸರ್, ಅದು ನಾನು ಏನು ಖರ್ಚು ಮಾಡಿದ್ದೀನಿ ಕೊಟ್ಟಿದ್ದೀನಿ, ಅದ್ರಲ್ಲಿ ತಪ್ಪೇನಿದೆ, ನಾನು ಯಾತಕ್ಕೆ ಆದಾಯ ತೆರಿಗೆ ಇಲಾಖೆಗೆ ಲೆಕ್ಕ ಕೊಡಬೇಕು ಅಂತಂದರೆ, ಅವ್ರು ಬಹಳ ಸುಲಭವಾಗಿ ಹೇಳೋದಿಷ್ಟು, ನೀನು ಹತ್ತು ಲಕ್ಷ ಖರ್ಚು ಮಾಡಿದೀಯಾ ಅಂದರೆ ಹತ್ತು ಲಕ್ಷ ದುಡ್ದಿದ್ದೀನಿ ಅಂತ ಅರ್ಥ. ಹಾಗಾಗಿ ನೀವು ಹತ್ತು ಲಕ್ಷಕ್ಕೆ ನನಗೆ ಆದಾಯ ತೆರಿಗೆ ಪಾವತಿ ಮಾಡಿ ನೀನು ಏನಾದರೂ ಖರ್ಚು ಮಾಡಪ್ಪ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇನ್ನು ಮುಂದೆ ಬಹಳ ಹುಷಾರಾಗಿರಬೇಕು. ನಮ್ಮ ಕ್ರೆಡಿಟ್ ಕಾರ್ಡು ನಾವು ಬಳಸೋದಾದ್ರಾಗಲಿ ಅಥವಾ ಬೇರೆಯವರಿಗೆ ಕೊಟ್ಟು ಮಾಡೋ ಅವ್ರು ಉಪಯೋಗಿಸ್ತಾರೆ ಅಂತಂದಾಗ ಬಹಳ ಹುಷಾರಾಗಿರಬೇಕು. ಅವರು ಎಷ್ಟು ಮೊತ್ತ ಖರ್ಚು ಮಾಡ್ತಾ ಇದ್ದಾರೆ, ಆ ಮೊತ್ತವನ್ನು ನಾವು ಹೇಗೆ ಪಡೆದು ಪಾವತಿ ಮಾಡ್ತಾ ಇದ್ದೀವಿ ಅಂತ. ಯಾಕೆ ಅಂತಂದರೆ ನಿಮ್ಮ ಸಂಬಳ ಹತ್ತು ಲಕ್ಷ ಇದ್ದು ಈ ರೀತಿ ಹತ್ತು ಹಲವಾರು ಜನರಿಗೆ ನೀವು ಕ್ರೆಡಿಟ್ ಕಾರ್ಡನ್ನು ಕೊಟ್ಟು ಅದರಲ್ಲಿ ಇಪ್ಪತ್ತು ಲಕ್ಷದಷ್ಟು ಖರ್ಚನ್ನು ನೀವು ತೋರಿಸಿದ್ರೆ ಅವ್ರೇನು ಹೇಳ್ತಾರಪ್ಪ ಅಂತಂದರೆ, ನಿಮಗೆ ಆದಾಯವಿಲ್ಲದೆ ಹೇಗೆ ಖರ್ಚು ಮಾಡೋಕ್ಕೆ ಸಾಧ್ಯ, ಹಾಗಾಗಿ ಉಳಿದ ಹತ್ತು ಲಕ್ಷಕ್ಕೆ ನಾವು ತೆರಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಹಾಗಾದರೆ ನಾವೇನು ಮಾಡಬೇಕು ಅಂತಂದರೆ, ನೀವು ಇದನ್ನು ಮೊದಲೇ ಮೊದಲು ನಿಮಗೆ ನೀವು ಇದು ವಿಚಾರದಲ್ಲಿ ಎಚ್ಚರ ವಹಿಸಬೇಕು. ನೀವು ಕ್ರೆಡಿಟ್ ಕಾರ್ಡನ್ನು ಮೂಲಕ ಪಾವತಿ ಮಾಡುವ ಹಣಕ್ಕೆ ಆದಾಯ ತೆರಿಗೆ ಇಲಾಖೆಗೆ ಲೆಕ್ಕ ಕೊಡಬೇಕು ಅಂತ. ಎರಡನೇದಾಗಿ ಎಷ್ಟು ಮೊತ್ತನ ಆ ರೀತಿ ಉಪಯೋಗಿಸ್ಕೋತಾ ಇದ್ದೀರಿ ಅನ್ನೋದನ್ನು ನೋಡ್ಕೊಳ್ಳಿ. ಮತ್ತು ಮೂರನೇದಾಗಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಾಗ ಯಾರು ನಿಮಗೆ ಆ ಮೊತ್ತವನ್ನು ಕೊಡ್ತಾರೆ ಆದಷ್ಟು ಅದನ್ನು ಚೆಕ್ ಮುಖಾಂತರ ತೆಗೆದುಕೊಳ್ಳಿ ಮತ್ತು ಆ ವ್ಯಕ್ತಿ ತೆರಿಗೆ ಪಾವತಿದಾರನಾಗಿರ್ಬೇಕು. ಯಾಕೆಂತಂದರೆ ಅಲ್ಟಿಮೇಟ್ಲಿ ಫೈನಲಿ ಆದಾಯ ತೆರಿಗೆ ಇಲಾಖೆ ನೋಡೋದು ಅವರ ಗಮನಕ್ಕೆ ಬಂದು ಅವರ ವ್ಯಾಪ್ತಿಗೆ ಬಂದು ಎಲ್ಲ ಹಣಕಾಸಿನ ವ್ಯವಹಾರಗಳು ನಡಿಬೇಕು ಮತ್ತು ಆ ಮೂಲಕ ಅವರಿಗೆ ಆದಾಯ ತೆರಿಗೆ ಬರಬೇಕು ಅಂತ. ಹಾಗಾಗಿ ಬಹಳಷ್ಟು ಜನ ಮಾಡುವಂತಹ ತಪ್ಪುಗಳೇನಪ್ಪ ಅಂತಂದರೆ, ಯಾರೋ ಒಬ್ರು ಕೇಳ್ತಾರೆ ಅಂತ ಕ್ರೆಡಿಟ್ ಕಾರ್ಡನ್ನು ಉಪಯೋಗಿಸೋದು, ಯಾರೋ ಒಬ್ರು ಹಣ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅದರ ಮೂಲಕ ಪಾವತಿ ಮಾಡೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಸಂಕಷ್ಟ ಬರುತ್ತೆ. ನಿಮ್ಮ ಮುಂದೆ credit card ಹೇಗೆ ಬಳಸಬೇಕು ಅನ್ನೋದನ್ನು ವಿಚಾರವನ್ನು ತಂದಿದ್ದೀನಿ. ಅದು ತಮಗೆ ಇಷ್ಟ ಆಗುತ್ತೆ ಅಂತ ನಾನು ಬಯಸಿದ್ದೀನಿ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಇಮೇಲ್ I ಡಿಗೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ನಮಸ್ಕಾರ.